ದಾರಿನಲ್ಲಿ ಯಾರೋ ಒಬ್ಬರು ನಿಮ್ಮನ್ನ ಚಾಲೆಂಜ್ ಮಾಡಿಬಿಟ್ರೆ, ಕೆದಕ್ಬಿಟ್ರೆ, ನಿಮ್ಮನ್ನ ಹರ್ಟ್ ಮಾಡಿಬಿಟ್ರೆ, ನಿಮಗೆ ತಡ್ಕೊಳ್ಳೋ ಶಕ್ತಿ ಇದ್ರೆ ಓಕೆ. ಬಟ್ ನೀವು ತುಂಬಾ ವೀಕ್ ಆಗಿರೋ ವ್ಯಕ್ತಿ ಆದ್ರೆ ನೀವು ತುಂಬಾ ಕೆಳಗಡೆ ಹಾಕಿ ತುಳಿದಾಕ್ತಾರೆ. ಅಲ್ಲೊಂದು ಲೈನ್ ಇತ್ತು ಶೈನ್ ಅವ್ರದ್ದು, ಬೆಳೆಯಕ್ ಬಿಡಲ್ಲ, ತುಳಿತಾರೆ ಅಂತ. ಸೊ ಇದು ನಾವು ಕೆಲಸ ಮಾಡೋ ಪ್ರತಿ ಆಫೀಸ್ನಲ್ಲೂ ಪ್ರತಿ ಹಂತದಲ್ಲೂ ಎಲ್ಲೋ ಒಂದ್ ಕಡೆ ನಾವು ಫೇಸ್ ಮಾಡಿರ್ತೀವಿ, ಯಾರೋ ಒಬ್ಬರು ನಮ್ಮನ್ನು ಟ್ರೀಟ್ ಮಾಡಿರೋ ರೀತಿ. ಗೊತ್ತು ಆ ಮನುಷ್ಯನ್ಗೆ ಹರ್ಟ್ ಮಾಡ್ತೀವಿ ಅಂತ, ಆದ್ರೂ ಬೇಕು ಅಂತ ಮಾಡ್ತಾನಲ್ಲ ಯಾಕೆ? ಕೆಲವು ಸತಿ ರೀಸನ್ ಸಿಗಲ್ಲ. ಸೊ ಇಲ್ಲಿರುವಂತ ಈ ಖುಷಿ ಖುಷಿಯಾಗಿರುವಂತ ಜಗತ್ತಿನಲ್ಲಿರುವಂತ ಈ ಜನ ಆ ಥರ ಒಂದು ಟ್ರಿಗರ್ ಸಿಕ್ಕಿದಾಗ ಏನ್ ಮಾಡಿದ್ರು ಅನ್ನೋದು ವಿಷಯ. ಅಂದ್ರೆ ಅದು ಎಸ್ಪೆಷಲಿ ಅವ್ರ ಮರ್ಯಾದೆ ಅಂತ ಬಂದಾಗ ಬಿಟ್ ಯಾರು ಬಿಟ್ಕೊಡಲ್ಲ. ಸೊ ಅದನ್ನ ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ರೇಂಜಿಗೆ ಕೊಡ್ತಾರೆ, ಯಾಕೆ ಕೊಡ್ತಾರೆ, ಯಾವ ವಿಷಯಕ್ಕೆ ಕೊಡ್ತಾರೆ ಅನ್ನೋದು ಸಿನಿಮಾಲಿದೆ ಸರ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.